50 ಕೋಟಿ ಒಬ್ಬೊಬ್ಬ ಶಾಸಕರಿಗೆ ಕೊಡಲಿಕ್ಕೆ, ಅಮಿಷ ಒಡ್ಲಿಕ್ಕೆ, ನನ್ನ ಸರ್ಕಾರ ಬೀಳಿಸ್ಲಿಕ್ಕೆ ಬಿಜೆಪಿ ಪ್ರಯತ್ನ ಮಾಡಿದೆ ಅಂತ. ಇದ್ಯಾರೋ ದಾರಿ ಹೋಕರು ಹೇಳಿದ ಮಾತಲ್ಲ, ಮಾನ್ಯ ಮುಖ್ಯಮಂತ್ರಿಗಳು ಹೇಳಿರ್ತಕ್ಕಂಥ ಮಾತು. ಇದಕ್ಕೆ ಅವರು ಪುರಾವೆ ಕೊಡಬೇಕು. ಇಲ್ಲ ಅಂತಂದ್ರೆ ತೆಗೆಯೋದು ಬೇಕಾಗಿಲ್ಲ, ನೀವು ರಾಜೀನಾಮೆ ಕೊಡಬೇಕು. ನೀವು ಯಾರೋ ದಾರಿ ಹೋಕರ ರೀತಿಯಲ್ಲಿ ಮಾತಾಡ್ತಕ್ಕಂಥದ್ದು ಇದು ರಾಜ್ಯಕ್ಕೆ ಮಾಡ್ತಕ್ಕಂಥ ಅಪಮಾನ. ನೀವು ಯಾವ ಶಾಸಕರಿಗೆ ಅಮಿಷ ಒಡ್ಡಲಾಗಿತ್ತು, ಅವರಿಗೆ ಒಡ್ಡಿದವರು ಯಾರು? ಹೋಗಲಿ, ನಿಮ್ಮ ಶಾಸಕರು ದನಕರುಗಳ ಖರೀದಿಗೆ ಮಾರ್ಕೆಟಲ್ಲಿ ಇಟ್ಟಿದ್ದೀರಾ ಅವ್ರನ್ನ ನೀವು? ಓಕೆ, ಅವ್ರನ್ನ ಖರೀದಿ ಮಾಡಲಿಕ್ಕೆ ಬಂದವರು ಯಾರು? ಇಷ್ಟು ನೀವು ಹೇಳಬೇಕಾಗತ್ತೆ. ನನ್ನ ಪ್ರಕಾರ ನಿಮ್ಮ ಶಾಸಕರು 1 ಕೋಟಿ ರೂಪಾಯಿಗೆ ಬರ್ತೀವಿ ಅಂತಂದ್ರು ನಿಮ್ಮ ಶಾಸಕರು ನಮಗೆ ಬೇಕಾಗಿಲ್ಲ. ನಾವು ಅಂಥ ಕಾರ್ಯಕ್ಕೆ ಕೈ ಹಾಕೋದಿಲ್ಲ, ಆ ಕೆಲಸವನ್ನು ನಾವು ಮಾಡೋದೂ ಇಲ್ಲ. ನಿಮ್ಮ ಪಾಪದ ಕೊಡ ತುಂಬಿದ ಕಾರಣ ನಿಮ್ಮ ಸರ್ಕಾರ ಯಾವತ್ತು ಬೇಕಾದರೂ ಹೋಗ್ಬೋದು. ಹೋದ ತಕ್ಷಣ ನಾವು ಚುನಾವಣೆಗೆ ಹೋಗಿ ಜನರ ಆಶೀರ್ವಾದ ಪಡೆದು ಬಂದು ಸರ್ಕಾರ ಮಾಡ್ತೀವಿ ವಿನಃ ನಿಮ್ಮ ಶಾಸಕರನ್ನ ನಿಮ್ಮನ್ನ ನಂಬಿಕೊಂಡು ಮಾಡೋದಿಲ್ಲ. ಮಾನ್ಯ ಸಿದ್ದರಾಮಯ್ಯನವರೇ, ನಿಮ್ಮ ವಿರೋಧಿಗಳು ಎಲ್ಲೂ ಇಲ್ಲ, ನಿಮ್ಮ ಸುತ್ತಲೇ ಇದ್ದಾರೆ. ನಿಮ್ಮನ್ನ ಕೆಡ್ಡಕ್ಕೆ ಬೀಳಿಸಲಿಕ್ಕೆ ಕೆಡ್ಡ ತೋಡಿರ್ತಕ್ಕಂಥವರು ನಿಮ್ಮ ಪಕ್ಷದವರೇ ಇದ್ದಾರೆ. ಆದರೆ ನೀವು ಎಲ್ಲೋ ಬಟ್ಟು ಮಾಡಿ ತೋರಿಸ್ತಿದ್ದೀರಿ, ಅದು ಸುಳ್ಳು. ಕೋಟ್ಯಾಂತರ ರೂಪಾಯಿ ನಿಮ್ಮನ್ನ ಕೆಳಗಿಳಿಸ್ಲಿಕ್ಕೆ ಕೋಟ್ಯಾಂತರ ರೂಪಾಯಿ ಖರ್ಚು ಮಾಡುವಂಥವರು ನಿಮ್ಮ ಪಕ್ಕದಲ್ಲೇ ಇದ್ದಾರೆ. ಪರೀಕ್ಷೆ ಮಾಡ್ಕೊಳ್ಳಿ ನೀವು. ನಿಮ್ಮ ಹೇಳಿಕೆಗಳಿಗೆ ಅಥವಾ ನಿಮ್ಮ ಆದೇಶಗಳಿಗೆ ಕವಡೆ ಕಾಸಿನ ಕಿಮ್ಮತ್ತಿಲ್ಲ ನಿಮ್ಮ ಸರ್ಕಾರದಲ್ಲಿ ಅನ್ನೋದು ಎದ್ದು ಕಾಣ್ತಾ ಇದೆ.